ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸೀಗೆಕಾಯಿ ಇದು. ನಾನಿದನ್ನು ಸ್ವಲ್ಪ ಶುದ್ಧ ಮಾಡಿಕೊಂಡು ನೆನೆಸ್ತೇನೆ. ನೆನೆಸಿಟ್ಟಂಥ ಸೀಗೆಕಾಯಿಯನ್ನು ನಾವು ಯಾವ ರೀತಿ ಬಳಸೋದು ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಶುದ್ಧವಾದಂತಹ ಒಂದು ಸೀಗೆಯ ಬಣ್ಣ ಹೇಗಿರುತ್ತೆ, ನಾವು ಅಂಗಡಿಯಲ್ಲಿ ತಂದಂತಹ ಸೀಗೆ ಪುಡಿಯ ಬಣ್ಣ ಹೇಗಿರುತ್ತೆ ನೀವೇ ನೋಡಿ ಪರೀಕ್ಷೆ ಮಾಡ್ಕೊಳ್ಳಿ. ಶುದ್ಧವಾದ್ದು ಹೇಗಿರುತ್ತೆ ಮತ್ತು ಕಲಬೆರಕೆ ಹೇಗಿರುತ್ತೆ ಅಂಥೇಳಿ ನಿಜವಾದಂತಹ ಒಂದು ಬಣ್ಣ ಇಲ್ಲಿ ನೀವು ಕಾಣ್ತೀರಾ. ಪರಿಶುದ್ಧ ಸೀಗೆ ಪುಡಿ ಹೇಗಿರುತ್ತೆ ಅಂಥೇಳಿ ನೋಡಿ. ಈಗ ನಾನು ಸೀಗೆಕಾಯಿಯನ್ನು ನೆನೆಸ್ತಾ ಇದ್ದೇನೆ. ಸ್ವಲ್ಪ ತೊಳೆದು ನೆನೆಸಬೇಕು. ಒಂದು 24 ಗಂಟೆಗಳ ಕಾಲ ಇದನ್ನು ನೆನೆಸಬೇಕು. ನೆನೆಸಿದ ನಂತರ ಅದು ಮೃದುವಾಗುತ್ತೆ. ಮೃದುವಾದಾಗ ಅದನ್ನು ನಾರನ್ನು ತೆಕ್ಕೊಳ್ಬೇಕು. ಹುಣಸೆ ಹಣ್ಣಲ್ಲಿ ಹೇಗೆ ನಾರಿರುತ್ತಲ್ವ ಹಾಗೆ ನಾರಿರುತ್ತೆ ಇದರಲ್ಲಿಯೂ ಸಹ. ನೋಡಿ ಬಣ್ಣ ಹೇಗಿದೆ ನೋಡಿ, ಶುದ್ಧವಾದಂತಹ ಪರಿಶುದ್ಧವಾದಂತಹ ಸೀಗೆಕಾಯಿ ಹೇಗಿರುತ್ತೆ. ನೆನೆಸಿದಾಗ ಇನ್ನಷ್ಟು ಬಣ್ಣ ಹೆಚ್ಚಾಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥವರು ಸೀಗೆಕಾಯಿ ಎಲ್ಲಿ ಲಭ್ಯ ಇರುತ್ತೋ ಅಂಥವರು ಈ ರೀತಿ ಮಾಡ್ಕೊಳ್ಬಹುದು. ಇದೇನು ಅಷ್ಟೇನು ಕಷ್ಟ ಆಗೋದಿಲ್ಲ. ಒಂದು 5 ನಿಮಿಷಗಳ ಕಾಲ ಸಮಯವನ್ನು ಕೊಟ್ಟರೆ ಸಾಕು. ಹಿಂದಿನ ದಿನ ನೀವು ನೆನೆಸ್ಕೊಳ್ಬೇಕು. ನೆನೆಸ್ಕೊಂಡ ನಂತರ ನಾರನ್ನು ತೆಗೆದು ಮಿಕ್ಸಿಗೆ ಹಾಕ್ಕೊಂಡ್ರೆ ನಿಮ್ಮ ಕೆಲಸ ಮುಗೀತು. ಅದು ಯಾವ ರೀತಿ ಅನ್ನೋದನ್ನು ನೋಡೋಣ. ನಾನೀಗ ನಾರನ್ನು ತೆಗೆದುಕೊಳ್ತಾ ಇದ್ದೀನಿ ನೆಂದ ಮೇಲೆ. ಈಗ ನೆಂದಿದೆ. 24 ಗಂಟೆ, ಒಂದು ದಿನವನ್ನು ಪೂರ್ತಿ ನೆನೆಸಿ, ಇಲ್ಲ ಸ್ವಲ್ಪ ಬೇಗ ನಮಗೆ ಬೇಕು, ಸಮಯ ಇಲ್ಲ ಅನ್ನೋದಾದರೆ ನೀವು ಚೆನ್ನಾಗಿ ಕುದಿಯುವಂಥ ನೀರನ್ನು ಹಾಕಿದರೆ ಅದು ಬೆಂದು ನಿಮಗೆ ತಕ್ಷಣವೇ ರುಬ್ಬಿಕೊಳ್ಬಹುದು ಒಂದು 5 ನಿಮಿಷದಲ್ಲಿ. ನೋಡಿ ಇಷ್ಟ ಆಗಿದೆ. ಇದರ ಬಳಕೆ ಏನಕ್ಕೆ ಇದನ್ನು ಮಾಡಬೇಕು ಅಂತ ಹೇಳಿದರೆ, ಇದು ತರಿತರಿಯಾಗಿ ಇರೋದ್ರಿಂದ ನಮಗೆ ತಲೆ ಹೊಟ್ಟು ಕಡಿಮೆ ಆಗುತ್ತೆ. ನಾವು ಶಾಂಪುಗಳಲ್ಲಿ ಏನು ಮಾಡ್ತೀವಿ, ನಾವು ಉಜ್ಜೋದಿಲ್ಲ ಹೆಚ್ಚಾಗಿ, ಅದು ಚರ್ಮಕ್ಕೆ ತಗಲೋದಿಲ್ಲ. ಹಾಗಾಗಿ ತಲೆ ಹೊಟ್ಟು ಜಾಸ್ತಿ, ಶಾಂಪುಗಳನ್ನು ಜಾಸ್ತಿ ಬಳಸಿದಾಗೆಲ್ಲ ಹೊಟ್ಟು ಸ್ವಲ್ಪ ಜಾಸ್ತಿ ಆಗುತ್ತೆ, ಅದೇನು ಡೆಡ್ ಸ್ಕಿನ್ ಹೆಚ್ಚಾಗುತ್ತೆ. ಆದರೆ ಈ ಸೀಗೆಕಾಯಿಯನ್ನು ಬಳಸೋದ್ರಿಂದ ಈ ತರಿತರಿಯಾಗಿರುತ್ತೆ ಸೀಗೆಕಾಯಿ. ನೀವು ಬೇಕಾದರೆ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಬೋದು, ಇನ್ನೂ ನುಣ್ಣಗೆ ಬೇಕಂದರೆ ಇನ್ನೂ ನುಣ್ಣಗೆ ರುಬ್ಕೋಬೋದು. ನೋಡಿ, ನಾನು ಸ್ವಲ್ಪ ತರಿತರಿಯಾಗಿ ಇದನ್ನು ಮಾಡ್ಕೊಂಡಿದ್ದೇನೆ.
ಕಾರಣ ಏನು ಅಂತ ಹೇಳಿದರೆ, ನಮಗೆ ಉಜ್ಜುವಾಗ, ತಲೆಯನ್ನು ಉಜ್ಜುವಾಗ ಅಲ್ಲಿ ಇರ್ತಕ್ಕಂಥ ಏನು ಚರ್ಮದ ಭಾಗಗಳು ಏನಿರುತ್ತೆ ಅದು ಹೊಟ್ಟೋಗುತ್ತೆ, ಡೆಡ್ ಸ್ಕಿನ್ ಹೋಗುತ್ತೆ. ಹಾಗಾಗಿ ನಿಮಗೆ ಸೀಗೆಕಾಯಿ ಬಳಸೋದ್ರಿಂದ ನಾನು ನಿಮ್ಗೆ ಹೇಳೋದೇನು ಅಂದರೆ, ತಲೆಯ ಹೊಟ್ಟು ಹೋಗುತ್ತೆ. ಹಾಗಾಗಿ ನೀವು ಯಾರಿಗೆ ತಲೆ ಹೊಟ್ಟು ಇದೆ ಅಂಥವರು ಇಷ್ಟು ವಾರಕ್ಕೊಮ್ಮೆ ಆದರೂ ಸಹ ಈ ಥರ ಸೀಗೆಕಾಯಿ ಪುಡಿಯನ್ನು ಬಳಸ್ಕೊಳ್ಳಿ. ಅಂಗಡಿಯಲ್ಲಿ ಸಿಗುವಂಥ ಸೀಗೆ ಪುಡಿಯನ್ನೇ ತಂದು ಬಳಸ್ಕೊಳ್ಬಹುದು. ನೆನೆಸ್ಬಿಟ್ಟು ಒಂದೆರಡು ಹನಿ ನಿಂಬೆಹಣ್ಣನ್ನು, ಒಂದೆರಡು ಹನಿ ಕೊಬ್ಬರಿ ಎಣ್ಣೆಯನ್ನು ಅದಕ್ಕೆ ಹಾಕಿ ನೀವು ತಲೆಗೆ ಹಚ್ಚಿ ಹೊಟ್ಟು ಕಡಿಮೆ ಆಗುತ್ತೆ. ನೋಡಿ, ನಾನಿವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೊರೆ ಇರೋದ್ರಿಂದ ಅದು ಬಣ್ಣ ಕಾಣಿಸ್ತಾ ಇಲ್ಲ. ಆ ನೊರೆಯೆಲ್ಲ ಹೋದ್ಮೇಲೆ ಅದು ಬಣ್ಣ ನಿಮಗೆ ಕಾಣಿಸುತ್ತೆ. ಒಳ್ಳೆ ಬೀಟ್ರೂಟ್ ರಸ ಏನೋ ಅನ್ನೋ ಹಾಗೆ ಇರುತ್ತೆ. ನೋಡಿ, ನೊರೆ ಹೆಚ್ಚಾಗಿರೋದ್ರಿಂದ ಇಲ್ಲಿ ಅದರ ನಿಜವಾದ ಬಣ್ಣ ಕಾಣಿಸ್ತಾ ಇಲ್ಲ. ನಾನು ಮುಚ್ಚಿ ಇಡ್ತೇನೆ, ಒಂದು ರಾತ್ರಿ ಮುಚ್ಚಿಡ್ತೇನೆ. ನೋಡಿ, ಈಗ ಅದು ನೊರೆ ಇನ್ನೂ ಕಡಿಮೆ ಆಗಿಲ್ಲ, ಆದರೆ ತಳಭಾಗದಲ್ಲಿ ಅದರ ನಿಜವಾದಂಥ ಬಣ್ಣ ಕಾಣುತ್ತೆ. ಪರಿಶುದ್ಧವಾದ ಸೀಗೆ ಪುಡಿ ಕಲಿಸಿದಾಗ ಈ ರೀತಿ ಇರುತ್ತೆ. ನಾವು ಕಲಬೆರಕೆದಾದರೆ ಇದು ಬಣ್ಣ ಇಷ್ಟೊಂದು ಗಾಢವಾಗಿರೋದಿಲ್ಲ, ಅದು ಸ್ವಲ್ಪ ತೆಳುವಾದ ಬಣ್ಣ ಇರುತ್ತೆ. ಸೀಗೆ ಪುಡಿಯನ್ನು ಬಳಸೋದು ಒಳ್ಳೆಯದು ಅಂಥೇಳಿ ನನ್ನ ಅಭಿಪ್ರಾಯ. ನಿಮ್ಮ ತಲೆಹೊಟ್ಟು ನಿವಾರಣೆಗೆ, ಆಮೇಲೆ ಕೂದಲನ್ನು ರಕ್ಷಣೆ ಮಾಡಲಿಕ್ಕೆ ಸೀಗೆ ಪುಡಿಯನ್ನು ಬಳಸಿ. ನಮ್ಮ ಪರಿಸರಕ್ಕೆ ನಾವು ರಾಸಾಯನಿಕಗಳನ್ನು ಹಚ್ಚೋದು ಬೇಡ ಅಂಥೇಳಿ ನನ್ನ ಒಂದು ಅನಿಸಿಕೆ. ನೀವೇನು ಹೇಳ್ತೀರಾ? ನಮಸ್ಕಾರ.